ಎಸ್ I ಟಿಯ ತನಿಖೆಗೆ ಸಂಬಂಧಪಟ್ಟ ಹಾಗೆ ಪಾಯಿಂಟ್ ನಂಬರ್ ಹದಿಮೂರು ಇವತ್ತಾದರೂ ಕೂಡ ಅದಕ್ಕೆ ಮುಹೂರ್ತ ಕೂಡಿ ಬರುತ್ತಾ ನೋಡಬೇಕಾಗಿದೆ. ಯಾಕಂದ್ರೆ ನಿನ್ನೆಯಿಂದ ಪ್ರಕರಣ ಬೇರೆ ಬೇರೆ ರೀತಿಯ ತಿರುವುಗಳನ್ನ ಪಡಿತಾ ಇದೆ. ಹೊಸ ಹೊಸ ದೂರುದಾರರು, ಸಾಕ್ಷಿದಾರರ ಎಂಟ್ರಿಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಅವರ ಒಂದು ಆರೋಪಗಳು, ಅವರು ಹೇಳಿರುವಂತಹ ವಿಚಾರಗಳನ್ನ ಎಸ್ I T ಪರಿಗಣಿಸಿ ಇವತ್ತು ಯಾವ ತರ ಕಾರ್ಯಾಚರಣೆ ಮಾಡುತ್ತೆ ಅಂತ ಸದ್ಯ ಇರುವಂತಹ ಒಂದು ಮಾಹಿತಿಯ ಪ್ರಕಾರ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಇವತ್ತು ಶೋಧ ಕಾರ್ಯ ನಡಬೇಕು ನಡಿಬೇಕಾಗಿದೆ. ಆದರೆ ಇಷ್ಟು ದಿನ ನಡೆದಂಥ ಉತ್ಖನನಕ್ಕೂ ಕೂಡ ಇವತ್ತು ಅಲ್ಲಿ ನಡಿಲಿಕ್ಕಿರುವಂಥ ಉತ್ಖನನಕ್ಕೂ ಬಹಳ ಡಿಫರೆನ್ಸಸ್ ಇದೆ ಮತ್ತು ಸಾಕಷ್ಟು ಚಾಲೆಂಜಸ್ ಕೂಡ ಇದೆ. ಯಾಕಂದ್ರೆ ಅದು ಡೆವಲಪ್ಮೆಂಟ್ ಆಗಿರುವಂಥ ಜಾಗ, ಜನನಿಬಿಡ ಪ್ರದೇಶ, ರಸ್ತೆಯ ಬದಿಯಲ್ಲೇ ಇದೆ, ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲೇ ಇದೆ. ಹಾಗಾಗಿ ಸಾಕಷ್ಟು ಜನ ಇದ್ದಾರೆ ಒಂದು ಕಡೆಯಿಂದ, ಮತ್ತು ಅಲ್ಲಿರುವಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಡ್ಯಾಮೇಜ್ ಆಗದ ರೀತಿಯಲ್ಲಿ ಅಥವಾ ಡ್ಯಾಮೇಜ್ ಆದರೆ ಅದಕ್ಕೆ ಬೇಕಾದಂಥ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಯಾಕಂದ್ರೆ ಆತ ಹೇಳಿರುವಂತಹ ಸಮಯಕ್ಕೂ ಮತ್ತು ಈಗ ಆತ ತೋರಿಸಿರುವಂತಹ ಜಾಗ ಆ ಸಮಯ ಮತ್ತು ಈ ಸಮಯಕ್ಕೆ ಬಹಳ ಡಿಫರೆನ್ಸಸ್ ಇದೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಕ್ಷ ಆ ಜಾಗ ಏನಿದೆ ಬಹಳಷ್ಟು ಬದಲಾವಣೆಗಳಿಗೆ ಒಗ್ಗಿಕೊಂಡಿದೆ, ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ, ರಸ್ತೆ ವ್ಯವಸ್ಥೆ ಆಗಿದೆ, ಆಣೆಕಟ್ಟೆಗೆ ಸಂಬಂಧಪಟ್ಟ ಹಾಗೆ ಅಭಿವೃದ್ಧಿ ಕಾಮಗಾರಿಗಳು ನಡೆದಿದೆ. ಆ ಹಿಂದೆ ಇದ್ದಂಥ ಆಳ ಅಗಲ ಈಗ ಇಲ್ಲ. ಹಾಗಾಗಿ ಅಲ್ಲಿ ಉತ್ಖನನ ಮಾಡಬೇಕು ಅಂದ್ರೆ ಎಸ್ I T ಕೂಡ ಸ್ವಲ್ಪ ಕೂಲಂಕುಷವಾಗಿ ಮಾಹಿತಿಗಳನ್ನು ಪಡಿಬೇಕು. ಇದೇ ಕಾರಣಕ್ಕೆ ಒಂದು ಜಾಗವನ್ನು ಉತ್ಖನನ ಮಾಡುವ ಮುಂಚಿತವಾಗಿ ಮೊದಲ ಬಾರಿ ಅನುಚೇತ್ ಅವರು ಬಂದು ಆ ಜಾಗವನ್ನ ಪರಿಶೀಲನೆ, ಅಂದ್ರೆ ಆ ಡಿ I G Anucheth ಏನಿದ್ದಾರೆ ಎಸ್ I T ಮುಖ್ಯಸ್ಥರೇ ಬಂದು ಆ ಜಾಗ ಹೇಗಿದೆ, ಅದರ ರೂಪರೇಷೆ ಯಾವ ತರ ಇದೆ, ಸ್ಥಿತಿಗತಿ ಯಾವ ತರ ಇದೆ ಅನ್ನುವಂಥದ್ದನ್ನ ವಿಮರ್ಶೆ ಮಾಡಿಕೊಂಡು ಅದನ್ನು ನಿನ್ನೆ ಒಂದು ಚರ್ಚೆ ಕೂಡ ಮಾಡಿದ್ದಾರೆ. ಹಾಗಾಗಿ ನೀರಾವರಿ ಇಲಾಖೆ ಮತ್ತು ವಿದ್ಯುತ್ ಇಲಾಖೆ, ಮೆಸ್ಕಾಂ ಇಲಾಖೆ ಏನಿದೆ ಇದು ಒಪ್ಪಿಗೆಯನ್ನ ಕೊಟ್ಟರೆ ಆ ಕಾಮಗಾರಿಯಲ್ಲಿ ಉತ್ಖನನ ಮಾಡುವಂಥದ್ದು ಸಾಧ್ಯತೆ ಇದೆ. ಯಾಕಂದ್ರೆ ಆತ ಮಾರ್ಕ್ ಮಾಡಿರುವಂಥ <clears throat> ಜಾಗದಲ್ಲಿ ಇಷ್ಟು ದಿನ ಮಾಡಿದಂಥ ಕಾರ್ಯಾಚರಣೆಗಿಂತಲೂ ಹೆಚ್ಚಿನ ಆಳ ಮತ್ತು ಅಗಲಕ್ಕೆ ಹೋಗುವಂಥ ಸಾಧ್ಯತೆ ಇದೆ, ಅವಶ್ಯಕತೆ ಕೂಡ ಇದೆ. ಹಾಗಾಗಿ ಮೆಸ್ಕಾಂ ಮತ್ತು ನೀರಾವರಿ ಇಲಾಖೆ ಈ ಒಂದು ಉತ್ಖನನಕ್ಕೆ ಪರ್ಮಿಷನ್ ಕೊಡುತ್ತಾ ಅಂತ, ಯಾಕಂದ್ರೆ ಪಕ್ಕದಲ್ಲೇ ಒಂದು ಡ್ಯಾಮ್ ಕೂಡ ಇರುವಂಥದ್ದು. ಹಾಗಾಗಿ ಆ ಡ್ಯಾಮಿಗೂ ಹಾನಿ ಆಗಬಾರ್ದು ಮತ್ತು ಅಲ್ಲಿ ಪಕ್ಕದಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ, ಅದಕ್ಕೂ ಹಾನಿ ಆಗಬಾರ್ದು. ಸೊ ಅದನ್ನು ಶಿಫ್ಟ್ ಮಾಡುವಂಥ ಒಂದು ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಸ್ I ಟಿಯ ಇವತ್ತಿನ ಕಾರ್ಯಾಚರಣೆಯ ಬಗ್ಗೆ ಕುತೂಹಲ ಇದೆ. ಕಡೆಯ ಗಳಿಗೆಯಲ್ಲಿ ಯಾವ ಥರ ನಿರ್ಧಾರವನ್ನು ತೆಗೆದುಕೊಳ್ತಾರೆ? ಯಾಕಂದ್ರೆ ನಿನ್ನೆ ಹದಿಮೂರನೇ ಪಾಯಿಂಟ್ಗೆ ಬಂದವರು ಉತ್ಖನನ ಮಾಡಬೇಕಾಗಿತ್ತು, ಅಲ್ಲಿ ಬೇಕಾದಂಥ ಭದ್ರತೆ ಎಲ್ಲವನ್ನ ನಿಯೋಜನೆ ಮಾಡಿದಂಥ ಸಂದರ್ಭ ಏಕಾಏಕಿ ಅವರು ಪಾಯಿಂಟ್ ನಂಬರ್ ಲೆವೆನ್ ಬಾರ್ ಹೇಗೆ ಹೋಗ್ತಾರೆ? ಯಾಕಂದ್ರೆ ಅಂತಿಮ ಕ್ಷಣದಲ್ಲಿ ಆ ಬದಲಾವಣೆ ಆಗುತ್ತೆ. ಇಲ್ಲಿ ಉತ್ಖನನದ ಸ್ಥಿತಿಗತಿಗಳು ಯಾವ ಥರ ಇರಬಹುದು ಅನ್ನುವಂಥದ್ದನ್ನ ಎಸ್ I T ಅಧಿಕಾರಿಗಳು ಸ್ವತಃ ಅಲ್ಲಿ ಹೋಗಿ ವಿಮರ್ಶೆ ಮಾಡಿದ ಬಳಿಕ ಸ್ಪಾಟ್ ಬದಲಾಗುತ್ತೆ. ನಿನ್ನೆ ಅವರು ಕಾಡಿನ ಮಧ್ಯಭಾಗಕ್ಕೆ ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾರೆ, ಅಲ್ಲೂ ಕೂಡ ಏನೂ ಸಿಗೋದಿಲ್ಲ. ಮಾನವ ಶ್ರಮದ ಮೂಲಕ ಕಾರ್ಯಾಚರಣೆಯನ್ನ ನಡೆಸ್ತಾರೆ. ಇಡೀ ದಿನ ನಿನ್ನೆ ಕೇವಲ ಒಂದು ಪಾಯಿಂಟ್ಗೆ ಮಾತ್ರ ಸೀಮಿತವಾಗುತ್ತೆ. ಸೊ ಅನಾಮಿಕ ದೂರುದಾರ ಇದೇ ಮಾದರಿಯ ಹತ್ತು ಹಲವು ಜಾಗಗಳನ್ನ ನಾನು ತೋರಿಸ್ತೀನಿ ಅಂತ ಎಸ್ I T ಅಧಿಕಾರಿಗಳ ಮುಂದೆ ಈಗಾಗಲೇ ಹೇಳಿದ್ದಾನೆ. ಹಾಗಾಗಿ ಒಮ್ಮೆ ಈ ನೇತ್ರಾವತಿ ಕಾಡನ್ನ ಬಿಟ್ಬಿಟ್ಟು ಹೊರಗಡೆ ಹೋದ್ರೆ ಮತ್ತೆ ಒಳಗಡೆ ಹೋಗೋದಕ್ಕೆ, ಎಂಟ್ರಿ ಪಡೆಯೋದಕ್ಕೆ ಚಾಲೆಂಜಸ್ಗಳು ಎದುರಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಮ್ಮೆ ಇಲ್ಲೇನೆಲ್ಲ ಅನುಮಾನಗಳು ಇದೆಯೋ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಹದಿಮೂರನೇ ಪಾಯಿಂಟ್ಗೆ ಅವರು ಹೋದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಈಗ ಒಬ್ಬೊಬ್ಬರೇ ಕಚೇರಿಗೆ ಬರ್ತಾ ಇದ್ದಾರೆ. ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರ ಆಗಮನದ ಬಳಿಕ ಇವತ್ತಿನ ಉತ್ಖನನ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ನಡೆಯುತ್ತೋ ಅಥವಾ ಬೇರೆ ಹೊಸ ಜಾಗದಲ್ಲಿ ನಿಗೂಢ ಜಾಗಗಳಲ್ಲಿ ನಡೆಯುತ್ತೋ ಆ ನಿರ್ಧಾರ ಪ್ರಕಟವಾಗಲಿದೆ ನೀತಿ. ಆದರೆ ಈ ನಡುವೆ ಧರ್ಮಸ್ಥಳ ಗ್ರಾಮದಲ್ಲಿ ಈಗ ಪೊಲೀಸರು ಇಷ್ಟು ದಿನ ಭದ್ರತೆಗೋಸ್ಕರ ಪೊಲೀಸರನ್ನ ನಿಯೋಜನೆ ಮಾಡಿದ್ರು ಕೂಡ ಅವರಿಗೆ ಯಾವುದೇ ರೀತಿಯ ಕೆಲಸಗಳು ಇರಲಿಲ್ಲ. ಯಾಕಂದ್ರೆ ಅವರಿಗೆ ಒಂದೇ ಕೆಲಸ ಇದ್ದಿದ್ದು ಇಲ್ಲಿ ಟ್ರಾಫಿಕ್ ಅನ್ನ ನಿಯಂತ್ರಣ ಮಾಡೋದು ಮತ್ತು ಎಸ್ ಐ ಟಿ ಅಧಿಕಾರಿಗಳ ಕಾರ್ಯಾಚರಣೆಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳೋದು. ಆದರೆ ಈಗ ಆ ಅಧಿಕಾರಿಗಳಿಗೂ ಅಥವಾ ಪೊಲೀಸರಿಗೂ ಕೂಡ ಸ್ವಲ್ಪ ಕೆಲಸ ನಿನ್ನೆಯಿಂದ ಸಿಕ್ಕಿದೆ. ಇಲ್ಲಿರುವಂತಹ ಜನರನ್ನ ನಿಯಂತ್ರಣ ಮಾಡಬೇಕು, ಜನರು ಆ ಪ್ರಚೋದನೆಗೆ ಒಳಗಾಗಿ ಅಲ್ಲಿ ಏನೋ ಒಂದು ರೀತಿ ಎಡವಟ್ಟುಗಳನ್ನ ಮಾಡದಿರುವಂತಹ ರೀತಿಯಲ್ಲೂ ಕೂಡ ಅವರನ್ನ ನೋಡಬೇಕು. ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿ ನದಿ ತೀರ ಸದ್ಯ ಇರುವಂತದ್ದು. ಹಾಗಾಗಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಈ ಗ್ರಾಮದಲ್ಲೇ ಸಾಕಷ್ಟು ಸೂಕ್ಷ್ಮ ಪ್ರದೇಶಗಳು ಇದೆ. ಆ ಸೂಕ್ಷ್ಮ ಪ್ರದೇಶಗಳನ್ನ ಗುರುತಿಸಿ ಅಲ್ಲಿ ಹೆಚ್ಚುವರಿ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಿದ್ದಾರೆ. ಒಟ್ಟಾರೆ ಎಲ್ಲ ಜಂಜಾಟಗಳ ನಡುವೆ ಇವತ್ತು ಎಸ್ ಐ ಟಿಯ ಉತ್ಖನನ ಯಾವ ತರ ನಡೆಯುತ್ತೆ ಅನ್ನುವಂಥ ಕುತೂಹಲಗಳು ಗದಿಗೆದರಿವೆ ನೀತಿ.
ಎನ್ನ ಹೆಲ್ಮೆಟ್ ಅಲ್ಲಿ ಉಂಟು.
ಆ ನೀತಿ ಪೊಲೀಸರು ಕೂಡ ಈಗ.